ಬಳಿಕೋರ್ವ ಜಾರನು ತರಹರಿಸಿ ಭಯದಿಂದ ನಡುಗುತ್ತ ಭರದಿ ನಡೆ ತಂದಾಗ ಭರದಿ ನಡೆ ತಂದಾಗ ಮಾಲಿನಿಗೆರಗಿ ಬೇಡಿದನು.
ಏಯ್,
ಎರಗಿದ್ದು ಹೇಳಿದ್ರಲ್ಲ ಅಮ್ಮ.
ಮುಚ್ಚು ಬಾಯಿ ನೀನು.
ಯಾರು ನಾನು?
ಹಾ, ಮುಚ್ಚು ಬಾಯಿ ಅಂತ ಹೇಳಿದ್ದು.
ಅದ್ಯಾರು ಮಚ್ಚುವ? ಯಾರು ಮುಚ್ಚುವಾಯ?
ಅಳುತ್ತಾ ನಡುಗುತ್ತಾ ಬಂದಿಯಲ್ಲ, ಯಾರು ನೀನು?
ಹೌದೌದು. ನನ್ನ ಪರಿಚಯ ಸಿಗ್ಲಿಲ್ವಾ ಅಮ್ಮ?
ಪರಿಚಯ ಇದ್ರೆ ಕೇಳ್ತೇನಾ?
ನೀವು ಮದುವೆ ಹೊಸತರಲ್ಲಿ ಬಂದಾಗ ಏನಾದ್ರೂ ವಿಷಯ ಇದ್ರೆ ತಿಳಿಸ್ಬೇಕು ಅಂತ ನೀವು ನನಗೆ ಕೀಸ್ಕೊಟ್ಟದ್ದು ಕೀಸ್ಕೊಟ್ಟದ್ದು ಕೊಡ್ಲಿಲ್ವಾ?
ಆ ಎಂತದು? ಕಾಸು ಕೊಟ್ಟದ್ದು ದೂತ, ಆದ್ರೆ ಇಲ್ಲಿದ್ದವಲ್ಲ.
ನಾನೇ ಅಲ್ಲ ಅಲ್ಲ ಅಲ್ಲ, ನಾನು ನಿಮ್ಮ ಪಾಂಡೇಶ್ವರನೊಂದಿಗೆ ಹೋದವ.
ಮತ್ತೆ ಎಂತದು?
ಪಾಂಡೇಶ್ವರ, ಹೌದೌದು, ದೈವಲೋಕಕ್ಕೆ.
ನನ್ನ ಪ್ರಾಣೇಶ್ವರನೊಂದಿಗೆ. ಎಲ್ಲಿಗೆ? ಏಯ್, ದೇವಲೋಕಕ್ಕೆ.
ಹ ಆ ದೇವಲೋಕಕ್ಕೆ.
ಅಲ್ಲಿಂದ ಬಂದೀಯಾ?
ಹೌದೌದೌದೌದು.
ಎಲ್ಲಿದ್ದಾರೆ ನನ್ನವರು?
ಯಾರು ಅವ್ರು ಬರ್ಲಿಲ್ಲ, ಈಗ ನಾನು ಮಾತ್ರ ಬಂದದ್ದು.
ಮತ್ತೆ ಯಾಕೆ ನೀನ್ ಯಾಕೆ ಬಂದದ್ದು?
ನೀವಿದ್ದೀರಲ್ಲ.
ದಬಡಿಗೆ ಬಾರಿಸಿನ ಪಾಪಿ ಮಗನೇ.
ಅಲ್ಲ, ವಿಷಯ ತಿಳಿಸ್ಲಿಕ್ಕೆ ಕೇಳ್ಬೇಕಮ್ಮ.
ಏನು ವಿಷಯ?
ಲಾಲಿಸಬೇಕು ತಾಯೇ ಭಿನ್ನಹಗಳ ಮಾಲಿನಿ ಗುಣಮಣಿಯೇ. ಏ ಏ ಏ ಲಾಲಿಸಬೇಕು ತಾಯೇ ಭಿನ್ನಹಗಳ ಮಾಲಿನಿ ಗುಣಮಣಿಯೇ. ಕಾಳಗದಲ್ಲಿ
ಎಂತದು?
ಕಾಳಗದಲ್ಲಿ ದೂರಜಾಲವ ಗೆಲ್ಲುವುದು ಲೀಲೆಯೊಳೈದಿದ ನಿನ್ನಯ ಕಾಂತ, ಲೀಲೆಯೊಳೈದಿದ ನಿನ್ನಯ ಕಾಂತ, ಕಾಳಗದಲ್ಲಿ ದೂರಜಾಲವ ಗೆಲ್ಲುವುದು ಲೀಲೆಯೊಳೈದಿದ ನಿನ್ನಯ ಕಾಂತ. ಲಾಲಿಸಬೇಕು ತಾಯೇ ನಿನ್ನಗಳ ಮಾಲಿನಿ ಗುಣಮಣಿಯೇ.
ಹಮ್ ಹಮ್ ಸಾಕಾಯ್ತು,
ಎಂತದು? ಹ ಅದಕ್ಕೆ
ಸ್ವಲ್ಪ ಆಚೆ ಕೂತ್ಕೊಳ್ಳಿ.
ಎಂತದ ಹೇಳುದು?
ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಅವರಿಗೆ, ಚಾಪೆ ಹಾಕ್ಲಿಕ್ಕೆ ಜಾಗ ಇಲ್ಲ, ನಮಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ.
ಹಾ, ಮತ್ತೆ ಯಾಕೆ ಅಷ್ಟು ಕುಣಿಯುವುದು?
ಕುಣಿತಲ್ಲ, ಅಲ್ಲಿಂದ ಓಡಿಕೊಂಡು ಬಂದು.
ಮತ್ತೆಂತದು? ಏನು ವಿಷಯ?
ಅಮ್ಮ, ನಾವು ಹೋದ ವಿಷಯ ಅವರಿಗೆ ಗೊತ್ತಾಯ್ತು, ಅನಿಮಿಷಸ್ನವರಿಗೆ, ಅನಿಮಿಷಸ್ ಅವರಿಗೆ ಗೊತ್ತಾಯ್ತು.
ಯಾರಿಗೆ? ಎಂತದು? ಅನಿಮಿಷರಿಗೆ
ಅವರು ಯುದ್ಧಕ್ಕೆ ಬಂದ್ರು.
ಯುದ್ಧಕ್ಕೆ ಬಂದ್ರು.
ಹೌದೌದು, ವರಾಣೆ ಅಗ್ನಿ ಬಂದ ಒಟ್ಟಿಗೆ.
ಅದು ಹೇಗೆ ಆಗಿ? ವರುಣ ಮತ್ತು ಅಗ್ನಿ ಒಟ್ಟಾಗಿ.
ಹೌದೌದೌದು, ಅವನೊಟ್ಟಿಗೆ ವಾಯು ಕುಬೇರೆಲ್ಲ ಇದ್ರು.
ಆ ಹಾ ಹಾ,
ಬಂದ್ರು, ಯುದ್ಧ ಮಾಡಿದ್ರು. ಯುದ್ಧ ಮಾಡಿ ಮಾಡಿ ಸೋತು ಓಡಿ ಹೋದ್ರು.
ಹೌದಾ?
ಹೌದೌದೌದು.
ತದನಂತರ
ಆಮೇಲೆ ಎಮ್ಮೆ ಮೇಲೆ ಕೂತ್ಕೊಂಡು ಹೇಮ ಬಂದ.
ಎಂತದು?
ಹೌದಮ್ಮ, ಎಮ್ಮೆ ಮೇಲೆ ಕೂತ್ಕೊಂಡು ಹೇಮ.
ಅದು ಯಮ ಬಂದದ್ದು, ಕೋಣವನ್ನೇರಿಕೊಂಡು ಯಮ ಬಂದದ್ದು.
ಅದು ಕೋಣವ?
ಮತ್ತೆ ಹ ಹ
ಹಾ, ಇರ್ಲಿ ಅಮ್ಮ. ಅವ ಬಂದ, ಬಂದು ಯುದ್ಧ ಮಾಡಿದ.
ಆ
ಯುದ್ಧ ಮಾಡಿ ಮಾಡಿ ಅವನು ಸೋತು ಓಡಿದ.
ಸೋತದ್ದೀಯ?
ಅವನು ಸೋತದ್ದು.
ಹೇಗೆ ಹೊಡಿದ?
ಅವ ಓಡು ಚಂದ ಕಾಣ್ಬೇಕಿತ್ತಮ್ಮ. ಅವ ಓಡುವಾಗ ನಮ್ಮವರು ಹೇಳುವುದು, ಶೈವಿನೀಯರಸ ಯಮಧರ್ಮರಾಯನ ಹಗ್ಗದ ಕೋಣ ಬಿಟ್ಟರ.
ಏನು? ಏಯ್, ನೀನು ಎಲ್ಲಿಗೆ ಹೋಗಿ ಬಂದದ್ದು?
ಅಲ್ಲಿಗೆ ಅದು ವೇಗವಾಗಿ ಓಡಿತು.
ಮತ್ತೆಂತದದು? ಆ ರಭಸದಲ್ಲಿ ಹೋಗಿ
ಆ ಕೋಣ ಮತ್ತು ಅವನು ಇಬ್ರು ಓಡಿದ್ರು. ಆಮೇಲೆ ಗುಜರಿ ಹಿಡ್ಕೊಂಡು ಗುರುವಪ್ಪ ಬಂದ.
ಯಾರು ನಿನ್ನ ಮಾವನ ಮಗವ?
ಅಲ್ಲ, ಗುಜರಿ ಹಿಡ್ಕೊಂಡು
ಮತ್ತೆಂತದ್ದು? ವಜ್ರಾಯುಧ ಹಿಡಿದುಕೊಂಡು ಸುರಪ ಬಂದದ್ದು.
ಹಾ ಬಂದ ಬಂದ ಅವನು ಯುದ್ಧ ಮಾಡಿದ.
ಆ
ನಿಮ್ಮವರು ಬಾರಿಸಿದ್ರು ಒಂದೇ ಪೆಟ್ಟು.
ಹೌದಾ?
ಅದನ್ನು ತೆಕ್ಕೊಂಡು ಓಡಿದ ಇಂದ್ರೆ ಎಲ್ಲಿ ಹೋಗಿ ಬಂದಿರುದು.
ಅವರ ಒಂದೊಂದು ಪೆಟ್ಟು ತಿನ್ನಬೇಕು.
ಹೌದು, ಮತ್ತೆ ಓಡಿದ.
ಸುರಪಾಲ ಸ್ವರ್ಗಲೋಕ ನಮ್ಮ ಪಾಲಿಗಾಯಿತು.
ಹೌದೌದೌದು.
ಆ
ಮತ್ತೆ ನಿಮ್ಮವರು ಆಚೆ ಈಚೆ ನೋಡಿದ್ರು, ಇನ್ಯಾರಾದ್ರೂ ಬರ್ಲಿಕ್ಕೆ ಬಾಕಿ ಇದ್ದಾರಾ?
ಏನು? ಏಯ್, ಎಂತದು ಊಟಕ್ಕೆ ಕರೆಯುವುದು ಅವರು?
ಊಟಕ್ಕಲ್ಲ, ಯುದ್ಧಕ್ಕೆ.
ಮತ್ತೆಂತದು? ಸ್ವರ್ಗಲೋಕದಲ್ಲಿ ಸುರಪ ಓಡಿದ ಮೇಲೆ ಯಾರಿದ್ದಾರು?
ಯಾರು ಇರ್ಲಿಲ್ಲ.
ಮತ್ತೆ
ನೇರವಾಗಿ ಹೋದ್ರು, ಶ್ರೀನಿವಾಸನಲ್ಲಿ ಕುಳಿತರು. ಶ್ರೀನಿವಾಸ ಅದರಲ್ಲಿ ಕುಳಿತರು.
ಸಿಂಹಾಸನ. ಆ
ಆಮ ಕುಳಿತ ಮೇಲೆ ಅದನ್ನು ಕೇಳೋ ಗತ್ತುಂಟಲ್ಲ, ಬಳ್ಳೀರೇಣಯ್ಯ ಅಂತ, ಬಳ್ಳೀರೇಣಯ್ಯ, ಆ ಬಲ್ಲಿರೇಣಯ್ಯ.
ಹೌದು ಹೌದು. ಬಲ್ಲಿರೇನಯ್ಯ?
ಅದಕ್ಕೆ ಹಿಂದಿನವರು ಕೇಳಿದ್ರು, ಇರುವೆ ಬಂತ ಸ್ಥಳ, ಇರುವೆ ಬಂತ ಸ್ಥಳ, ಆ ಇರುವಂತಹ ಸ್ಥಳ.
ಏನು ಎಂತದು? ಇರುವಂತಹ ಸ್ಥಳ
ಅದಕ್ಕೆ ಇವರು ಕೇಳಿದ್ರು, ಆಂಧ್ರ ಪೀಠಕ್ಕೆ ಯಾರೆಂದು ಕೇಳಿದ್ದೀರಿ?
ಯಾವುದು? ಅಲ್ಲಿ ಯಾರು ನಿನ್ನ ಅಪ್ಪ ಇದ್ದ?
ಆಂಧ್ರ ಪೀಠದಲ್ಲಿ ಆಂಧ್ರಪೀಠ ಆ ಇಂದ್ರಪೀಠಕ್ಕೆ ಯಾರೆಂದು ಕೇಳಿದ್ರು.
ಎಂತದು? ಇಂದ್ರಪೀಠ. ಆ ಏನು?
ಅದಕ್ಕೆ ಅವ್ರು ಹೇಳಿದ್ರು ಊರ ಉದ್ದಿನ ಬೇಳೆ ಅಂತ.
ಏಯ್, ಎಂತದು?
ಹ? ಅದು ನಿಮ್ಮ ಹೆಸರು ಆ ವೀರ ವಿದ್ಯುನ್ಮಾಲಿ ಅಂತ.
ವೀರ ವಿದ್ಯುನ್ಮಾಲಿ.
ಆಮೇಲೆ ಹೇಳಿದ್ರು ನನ್ನನ್ನು ಕರೆಯುದು, ನಮಗೆಲ್ಲ ಯುದ್ಧ ಮಾಡಿ ಆಯಾಸ ಆಗಿದೆ, ಇಲ್ಲಿ ಕುಡಿಯುವುದಕ್ಕೆ ಎಲ್ಲಿ ಸಿಗ್ತದೆ?
ಎಂತದು? ಆ ಯಾರ ಹತ್ರ ಕೇಳುದು?
ನಾನು ಕೇಳಿದ್ದಲ್ಲ, ನಿಮ್ಮವರು ಕೇಳಿದ್ದು.
ಮತ್ತೆ ಹೋಗುವಾಗ ನೀವೆಲ್ಲ ಕೊಂಡೋದಲ್ವೇನೋ?
ಒಂದೊಂದು ಇವರೆಲ್ಲ ಖಾಲಿ ಮಾಡಿದಾರಲ್ಲ, ಮತ್ತೆಂತದ್ದು ಅಲ್ಲಿ ನಾನು ವ್ಯವಸ್ಥೆ ಮಾಡಿದಲ್ಲ.
ಮತ್ತೆ ಎಂತದಿತ್ತು ಅಲ್ಲಿ? ಏನದು?
ನಂದಿನಿ ಹಾಲು.
ಎಲ್ಲಿತ್ತು?
ಹಾ, ಅಲ್ಲಿ ಮೇಲೆ ನಂದಿನಿ ಹಾಲು.
ಎಂತದು? ಆ ನಂದಿನಿಯ ಹಾಲು.
ಹೌದೌದೌದು, ಅದನ್ನು ಕುಡಿಯುವಾಗ ನಮ್ಮವರು ಹೇಳುದು ನಂದಿನಿ ನಂದಿನಿ ನಂದಿನಿ.
ಆ ಹಾ ಹಾ. ಏನು ಹೇಳಿದ್ರು? ಅದೇನು ಹಾಗೆ?
ಅದು ಅಷ್ಟು ತಂಪು ಅಮ್ಮ.
ಆಹಾ, ಹಾಗೆ.
ಅದಕ್ಕೆ ನಿಮ್ಮವರು ಹೇಳಿದ್ರು, ನಿಮ್ಮ ಉತ್ತಮ ಆರೋಗ್ಯಕ್ಕಾಗಿ ನಂದಿನಿ ಹಾಲನ್ನೇ ಕುಡಿಯಿರಿ,
ಏನದು? ಸ್ವರ್ಗಲೋಕ ನಮ್ಮ ಪಾಲಿಗೆ ಆದ್ಮೇಲೆ ಎಲ್ಲರಿಗೂ ಇನ್ನು ನಂದಿನಿ ಹಾಲಿ.
ನಂದಿನಿ ಹಾಲು. ಆಮೇಲೆ ಹೇಳಿದ್ರು ನಮಗೆ ಯುದ್ಧ ಮಾಡಿ ಇದು ಆಗಿದೆ, ಇದು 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 ಆಯಾಸ ಆಗಿದೆ, ಅದಕ್ಕೆ ನಮಗೆ ಮಾನಸಿಕ ಆಗ್ಬೇಕು ಅಂತ ಹೇಳಿ.
ಎಂತದು ಇದು ಅಂದ್ರೆ? ಹಾ, ಅದು ನಿನ್ನ ನೋಡುವಾಗ ಗೊತ್ತಾಗ್ತದೆ ನಿಮಗೆ ಮಾನಸಿಕವೇ ಅಂತ.
ಅದಲ್ಲಮ್ಮ, ಎಲ್ಲರಿಗೂ ಮನರಂಜನೆ ಆಗ್ಬೇಕು ಅಂತ ಹೇಳಿ ರಂಜನೆ.
ಎಂತದು? ಮನೋರಂಜನೆಯಾಗಬೇಕು, ರಂಜನೀಯ ಕಾರ್ಯಕ್ರಮ ಆಗಬೇಕು.
ಅದಕ್ಕೆ ಏನು ಮಾಡುದಂತ ಕೇಳಿದ್ರು.
ಏನು
ಕೆಲವರು ಹೇಳಿದ್ರು ಆ ಚಿನ್ನರ ಚಿಲಿಪಿಲಿ ಮಾಡುವಂತ, ಚಿನ್ನರ ಚಿಲಿಪಿಲಿ.
ಎಂತದು? ಅದು ಕಿನ್ನರರು.
ಹೌದೌದು, ಕಿನ್ನರ ಚಿಲಿಪಿಲಿ ಅದು ಬೇಡ ಅಂತ ಹೇಳಿ, ಅದು ಬೇಡ ಅಂತ ಹೇಳಿದೆ.
ಎಂತದು ಸಿಲಿಪಿಲಿನ ಕರ್ಮ? ಮತ್ತೆ ಯಾವುದು?
ನಾನು ನಾಷ್ಟ ಮಾಡುವಂತ ಹೇಳಿದೆ.
ಯಾವುದು ಯಾವುದು?
ನಾಷ್ಟ ಇದು ನಾಟ್ಯ.
ನಾಟ್ಯ. ಹಾ,
ಅದಕ್ಕೆ ಲಂಬಾಣಿಯವರೆಲ್ಲ ಬಂದ್ರು.
ಎಂತದು?
ಲಂಬಾಣಿಯವರು ಇಲ್ಲ ಅಲ್ಲಿ ಇದ್ದಾರಲ್ಲ.
ನೀನು ಹೋಗುವ ಕರ್ಕೊಂಡು ಹೋಗಿದ್ದೀಯಾ? ಯಾವುದು?
ಇಲ್ಲ, ಅಯ್ಯೋ ಅಮ್ಮ, ನೀವು ಹೋಗಿ ಆಗಿಲ್ಲಿ ಮಲಗುದಲ್ಲ, ಈಗ ನೋಡಿಕೊಂಡು ನೋಡಿ.
ಹ್ಮ್, ನೀನು ಯಾವಾಗ ನೋಡಿದ್ದು ಪಾಪಿನ ಮಲಗುವುದನ್ನು?
ಕೆಲವು ಸರಿ ಹಂಸತುಲಿಕೆ ತಲುಪದಲ್ಲಿ ಮಲಗ್ತಿದ್ದು ನೋಡಿದ್ದೇನೆ ನೀವು.
ಆ
ಹೌದು, ಸ್ವಲ್ಪ ಈಚೆ ಕಿವಿ ಕೊಡ್ಬೇಕು.
ಎಂತದು ಎಂತದು?
ಸಂಗೀತ ಅಂತ ಹೇಳ್ತಾರೆ. ಲಂಬಾಣಿ ತರುಣಿಯರು ಸಂಭ್ರಮದಿ ನರ್ತಿಸಲು ತುಂಬಿದ ಸಭೆಯೊಳಗೆ ಜಂಬೂರಿ ನುಡಿದ.
ಏಯ್, ರಂಬಾದಿ ತರುಣಿಯರು ಜಂಬಾರಿ ನುಡಿದ ನಿನ್ನ ಕರ್ಮ.
ಹಾಗುಂಟ ಜಂಬೂರಿ ನುಡಿದನ? ಅದು ಹೋದ ವರ್ಷ ಜಂಬೂರಿ ಇತ್ತಲ್ಲ.
ಹಾ
ಹೌದು ಅಮ್ಮ, ಅದು ಲಂಬಾಣಿ ಅಲ್ಲ, ಲಂಬ ಲಂಬ ನಮ್ಮ ಅವರು.
ಹಾ
ಅದ್ರ ಲಂಬ ವರ್ಷ ಎಲ್ಲ ಇದ್ರಲ್ಲ ಮಾಮೂಲು.
ಆ ಎಂತದು?
ಒಟ್ಟಿಗೆ ಮಾಂಜಿ ದೋಸೆ ಇತ್ತು, ಮಾಂಜಿ ದೋಸೆ, ಮಂಜು ದೋಸೆಯ.
ಮಂಜುಘೋಷೆ,
ಆಮೇಲೆ ಎಲುಂಬುಸೆ, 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 ವಿಶ್ವಾಸಿ.
ಅಲಂಬೂಸಿ, ವಿಶ್ವಾಚಿ.
ಆಮೇಲೆ ಇಬ್ರು ಮನ ನೋಯಿಸುವ ಸ್ತ್ರೀಯರು.
ಯಾರು ಅವರು? ಯಾಕೆ ಅಲ್ಲಿ ಮನ ಮೋಹಿಸುವ?
ಹೌದು, ಆ ಮೋಹಿಸುವ ಸ್ತ್ರೀಯರು.
ಆ
ಅವರ ಹೆಸರು ಪಂಜಿಗಸಿ ಕಿಲಕಿ ಏತುಂಬೆ, ಪಂಜಿಗಸಿ ಕಿಲಕಿ ಏತುಂಬೆ.
ಎಂತದು?
ದಿನ ತರ್ತಾರೆ
ನಿನ್ನ ಸಂತಾನದವರಿದ್ದಾರೆ.
ಅವರ ಹೆಸರು.
ಹಾಗಲ್ಲ ಅದು ಪುಂಜಿಗಸ್ತಳೆ ಮತ್ತು ತಿಲೋತ್ತಮೆ.
ಮತ್ತೆ
ಹಾ, ಮತ್ತೆ ಮೊದ್ಲು ನೀನು ಮಾಡಿದ್ದು ಪಾಪಿ, ಬೇರೆಯವ್ರದ್ದು ಬದಲು ಮಾಡಿದ.
ಹಾಗುಂಟ ಅವರ ಹೆಸರು ಬದಲಿ ಮಾಡಿದಾರ ಅಮ್ಮ. ಅವರು ನಾಟ್ಯ ಮಾಡುವುದಕ್ಕೆ, ಗಾನ ಆಡುವುದಕ್ಕೆ ಶಂಭೂರ್ನ ರಾಧ ಸರ್ ಸಂಪೂರ್ಣ ನಾರದ,
ಯಾರದು? ತುಂಬುರ ನಾರದ.
ಆ ತುಂಬುರ ನಾರದ. ಆಮೇಲೆ ವಾದಕರು ಬಾಧಕರು ಬಾರಿಸುವವರು ಒಬ್ರು ಸ್ವಲ್ಪ ಕೆಂಪು ಮುಂಡಾಸು ಇಟ್ಕೊಂಡಿದ್ರು, ಬಿಳಿ ಬಟ್ಟೆ.
ಯಾರಿದ್ದದ್ದು? ಯಾರು ಬಂದದ್ದು?
ಬರುವಾಗ ಏಳು ಮೊದಲು ತಂದಿದ್ರು.
ಮದ್ದಳೆ ಮಾಂತ್ರಿಕನೇ ಇರಬೇಕು.
ಮಾಂತ್ರಿಕನಲ್ಲಿ ಮಾಟವಿಲ್ಲ, ಬಾರಿಸಿದ್ದು ಒಂದೇ.
ತಂದ ಆರು
ಆರಕ್ಕೆ ಬಾಡಿಗೆ ಸಿಗ್ತದಲ್ಲ, ಅದಕ್ಕೆ ತರುವುದು.
ಅವರ ಯೋಜನೆ ನೋಡೋದು.
ಯೋಜನೆ ಇದ್ರು ಹಗಲಲ್ಲಿ ಅದೇ ಮಾಡು. ಅಮ್ಮ, ಅವರು ಬಾರಿಸಿದ್ರು, ಅವರು ಗಾನ ಆಡಿದ್ರು, ಅವರು ಕುಣಿದ್ರು.
ಹಾ,
ನಾವು ನೋಡುವಂತ ಸಮಯದಲ್ಲಿ ಆ! ಆ! ಆ!
ನಿನಗೆ ಎಂತದ್ದು ಬೇಕು?
ಇದು ಬೇಡ, ಇಲ್ಲ ಇಲ್ಲಮ್ಮ, ಹೆದರಿಕೆ.
ಯಾವುದಾದ್ರೂ ತಿನ್ನುವುದನ್ನು ಮರೆತಿದ್ದೀಯಾ? ಮತ್ತೆ ಸರಿ ಇದೆಯಾ? ಎಂತದಾಯ್ತು ಮಾರಾಯ ನಿನಗೆ? ಅವರಲ್ಲಿ ಉಂಟು, ಅದನ್ನು ಹಿಡ್ಕೊ.
ಮತ್ತೆ ಇಟ್ಕೊಂಡು ಹೋಗ್ತೇನೆ ಅಮ್ಮ, ಹೆದರಿಕೆಯಿಂದ.
ಎಂತದಕ್ಕೆ ಹೆದರಿಕೆ?
ನಾಟ್ಯ ನೋಡುವಂತ ಸಮಯದಲ್ಲಿ ಒಬ್ಬ ಬಂದ ಬಂದ ಒಂದೇ ಒಂದು ಮಾತು ಹೇಳಿದ್ದು, ನಾನು ಬರುವವರೆಗೆ ಯಾರ್ಯಾರ್ದೋ ಹವಾ, ನಾನು ಬಂದ ಮೇಲೆ ನನ್ನದೇ ಹವಾ.
ಯಾರು ಬಂದದ್ದು? ಏನದು? ಯಾರು ಬಂದದ್ದು?
ಯಶ್
ಏಯ್, ಅವನನ್ನು ಯಾರು ಕರ್ಕೊಂಡು ಬಂದದಲ್ಲಿ?
ಕರ್ಕೊಂಡಲ್ಲ, ಅವ ಮೇಲಿಂದ ಬುರುಕ ಬಿದ್ದದ್ದು.
ಯಕ್ಷ ಬಂದದ್ದು.
ಆ ಯಕ್ಷ,
ಹಲವಾರು ಮಂದಿ ಯಕ್ಷರರಿದ್ದಾರೆ.
ಹೌದು, ಯಕ್ಷರ ರಾಜ, ಯಕ್ಷರ ರಾಜ, ಹೌದು, ಯಕ್ಷರ ತಿಂಗಳಾಡಿ
ಇದು ಯಾರು? ಯಕ್ಷರ ರಾಜ. ಹೆಸರೇನು? ಎಂತಿನ ಕರ್ಮ,
ಅವನ ಹೆಸರು,
ಅದು ನಾಳೆ ಹೋಗು.
ಅವನ ಹೆಸರು
ಪಿಂಗಳಾಕ್ಷ ಯಕ್ಷ.
ಆ ಪಿಂಗಳಾಕ್ಷ. ಬಂದು ನಿಮ್ಮವರ ಮುಂದೆ ನಿಂತು ಒಂದೇ ಒಂದು ಮಾತು ಹೇಳಿದ್ದು, ಕಾಲ್ರೆ ಸಂಜೆ ತುಕ ಮಂಡೆ ಸಮನಾಗಿ ತು ಎಂಗ ಮಾಸ್ತಾಗಿ ತುಜರ ಕಕ್ಕುಚೆ ಗರಾಗಿತೆ ತುಜ ಕಾನ್ ಫುಟ್ಲಾಗಿ ದೊಲೆ ಫುಟ್ಲಾಗಿ ಓಸ್ರೆ ತುಜರ ಪೆಟ್ಟಿಗೆ ಮಧ್ಯದಾಸ ವಿಷ ಎಂಗ ಮಸ್ತ ಕೆತ್ತಂಡೇಕ ಮಾಡ್ತಕ.
ಏನು ಹೇಳಿದ್ದು? ಏಯ್ ಏಯ್, ನೀನು ಎಂತದ್ದು ಮಾತನಾಡುದು?
ನಾನಲ್ಲ, ಯಕ್ಷ ಯಕ್ಷನ ಭಾಷೆಯಲ್ಲಿ ನಿಮ್ಮವರಿಗೆ ಬೈದದ್ದು.
ಹ, ನೀನು ಅವರ ಸಂತಾನಕ್ಕೆ ಸೇರಿದವನ?
ನನ್ನ ಸಂತಾನಕ್ಕೆ ನನಗೆ ಕಿವಿ ಉಂಟಲ್ಲ, ಕೇಳ್ತದಲ್ಲ.
ನೀನು ಹೇಗೆ ಕಲ್ತದ್ದು?
ನಾವನ್ನು ಕೇಳಿದ್ದನ್ನು ಹೇಳಿದ್ದನ್ನು ಕೇಳಿ. ಅದಕ್ಕೆ ನಿಮ್ಮವರು ಬಿಡ್ತಾರ?
ಎಂತ ಮಾಡಿದ್ರು?
ನಿಮ್ಮವರಿಗೆ ಭಾಷೆ ಉಂಟಾ?
ಆ ಆ ಯಾವ ಭಾಷೆಯಲ್ಲಿ ಮಾತಾಡಿದ್ರು?
ಅಲ್ಲ, ತುಂಬಾ ಗೊತ್ತುಂಟಲ್ಲ ಭಾಷೆ. ಒಂದು ಭಾಷೆಯಲ್ಲಿ ಬೈದರು, ಅಹಮ್ಯವ ಶತವ್ಯಾಗ್ರಹ ಪಂಚವಿಂಶತಿ ಕುಂಜರಹ ಏಕಸಿಂಹ ನಭಕ್ಷಾಮಿ ಗಡ್ಡಮಂ ವಫನ ಮುಚ್ಚತಂದ್ರು.
ಏನದು? ನಿನ್ನ ಕರ್ಮ. ನೀನು ಯಾರ ಹತ್ರ ಹೇಳಿದ್ರೆ ನಿನಗೆ ಬೀಳ್ತದೆ. ಇದು ಭಾಷೆ ಪಟ್ಟಿಯಲ್ಲಿ ಯಾವ ಭಾಷೆಯಲ್ಲಿ ಉಂಟು?
ನಿಮ್ಮವರ ಹತ್ರ ಕೇಳ್ಬೇಕು, ನಾನಲ್ಲ, ಅವರು ಹೇಳಿದ್ದಲ್ಲ.
ನೀನು ಕಲ್ತದ್ದಾಗಬಹುದು.
ಕಿವಿ ಉಂಟಲ್ಲ ಅಮ್ಮ, ಅದನ್ನು ಕೇಳಿದ, ಓಡಿ ಬಂದ, ಒಂದು ಮೆಟ್ಟಿ ಬಿಟ್ಟ.
ನನ್ನವರಿಗೆ ಏನಾದ್ರೂ ಮಾತನಾಡಿದ್ರ?
ನಿಮ್ಮವರಿಗೆ ನಿಮ್ಮವ್ರು ಮಾತಾಡ್ಲಿಲ್ಲ.
ಮತ್ತೆ
ಅವನಲ್ಲಿ ಅಂತ ಕರ್ಮ ಮಾತಾಡ್ದಂತ ಸುಮ್ಮನಿದ್ರು.
ಆಹಾ
ಪುನಃ ಓಡಿ ಬಂದ, ಒಂದು ಹಾಕಿದ, ಆದ್ರೂ ಮಾತಾಡ್ಲಿಲ್ಲ.
ಆ ಈಗ ಮಾತನಾಡಿರ್ಬೋದು.
ಅವನಲ್ಲಿ ಅಂತ ಕರ್ಮ ಮಾತಾಡ್ದಂತ ಹೇಳಿದ್ರು, ಅಲ್ಲೇ ಮಲಗಿದ್ರು.
ಮಲಗಿ ಕೆಲವೊಮ್ಮೆ ಯುದ್ಧ ಮಾಡ್ತಾರೆ.
ಹೌದಾ?
ಆ
ನಾನು ನೋಡ್ಲಿಲ್ಲಮ್ಮ. ಪುನಃ ಓಡಿ ಬಂದ, ಒಂದು ಮೆಟ್ಟಿ ಬಿಟ್ಟ, ಮಾತಾಡ್ಲಿಲ್ಲ.
ಈಗ ಮಾತನಾಡಿರಬಹುದು. ಮತ್ತೆ
ಅವನಲ್ಲಿ ಅಂತ ಕರ್ಮ ಮಾತಾಡ್ದಂತ ಸುಮ್ಮನಿದ್ರು. ನಾನೇನಿಷ್ಟು ರಾಯರು ಯಾಕೆ ಮಾತಾಡಿದ್ರು ಅಂತ ಹತ್ತಿರ ಹೋಗಿ ನೋಡ್ತೇನಮ್ಮ.
ಎಂತದು?
ರಾಯರು ನಾಲ್ಕು ಇಷ್ಟುವರೆಗೆ ಹಾಕಿದ್ರು.
ನಾಲಿಗೆ ಹೊರಹಾಕಿದ್ದು
ಹೌದು, ಹೆದರುವಂತದ್ದು ಏನು ಆಗ್ಲಿಲ್ಲ, ಹೆದರುವಂತದ್ದು ಏನು ಆಗ್ಲಿಲ್ಲ.
ಮತ್ತೆಂತದು?
ಕಣ್ಣೆರಡು ಮುಚ್ಚಿದ್ರು.
ಕಣ್ಣು ಮುಚ್ಚಿದ್ರು ನಾಲಿಗೆ ಎಂತದು ಹೇಳ್ತಿ ಮಾರೆ?
ಹೆದರುವಂತದ್ದು ಏನು ಆಗ್ಲಿಲ್ಲ. ಮಾಧವರ ಶೈಲಿ ಶೈಲಿ ಅದು ಕಣ್ಣು ಮುಚ್ಚಿದ್ದು ನಾಲ್ಕರಿಗೆ ಹಾಕಿದ್ರು.
ಯಾವ ಶೈಲಿ? ಆ ಆ
ಅಮ್ಮ, ಎದೆಯ ಮೇಲೆ ಕೈ ಇಟ್ಟು ನೋಡ್ತೆ, ರಾಯರು ಸತ್ತೆ.
ಆ ಶಿವನೇ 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 ಶಿವನೇ.